ಮಾತಾಡಿ. ಹಾ, ಅಲ್ಲ, ಹಾ.
ಬರ್ತೀರಾ?
ಹಾ, ಬರ್ತೀರಾ ಬರ್ತೀರಾ ಎಲ್ಲಿ ಸರಿ ಇದೆ ಸರ್.
ಮೇಡಮ್, ಈ ಕಡೆ ತಿರುಗಿ.
ಅಲ್ಲ, ಈ ಕಡೆ ಕ್ಯಾಮ್ರಾ ಕ್ಯಾಮ್ರಾ.
ಕ್ಯಾಮ್ರಾನ?
ನೀವು ಹಿಂಗಿದಿರಲ್ವಾ, ಸ್ವಲ್ಪ ಹಿಂಗ್ ತಿರುಗಿ. ಹಾ, ಅಷ್ಟೇ.
ನಮಸ್ತೆ ಸರ್.
ನಿಮ್ಮ ಹೆಸರು?
ಶಾಲಿನಿ.
ಪಾವನ.
ಈಗ bigg boss ಸೀಸನ್ ಹನ್ನೆರಡು ಸ್ಟಾರ್ಟ್ ಆಗ್ತಾ ಇದೆ. ಈ ಕಂಟೆಸ್ಟೆಂಟ್ ಆಗಿ ಯಾರು ಹೋಗ್ತಾರೆ, ಹೋದ್ರೆ ಚೆನ್ನಾಗಿರತ್ತೆ ಅಂತ ನೀವೇನಾದ್ರು ಹೆಸರು ಗೆಸ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ಗೊಂದು ಬಹುಮಾನ ಇದೆ. ಯಾರು ಹೋ ಹಾ, ಗೆಸ್ ಕರೆಕ್ಟ್ ಆದ್ರೆ.
ಕರೆಕ್ಟ್ ಆದ್ರೆ? ರೀಸೆಂಟಾಗಿ ಒಂದು ಸೀರಿಯಲ್ ಎಕ್ಸಿಟ್ ಆದ್ರು, ಯಾರು ನೇಮ್ ಮಾತ್ರ ಗೊತ್ತಾಗ್ತಾ ಇಲ್ಲ.
ಯಾರು, ಜೆಂಟ್ಸಾ?
ಹಾಂ, ಲೇಡಿ.
ಲೇಡೀಸ್ ಬಗ್ಗೆ ಗೊತ್ತಿಲ್ಲ.
ನೋ ಐಡಿಯಾ.
ಬೇಡ. ಈ ಇನ್ಸ್ಟಾಗ್ರಾಮಲ್ಲಿ ಇದ್ದೀರಾ? ಇನ್ಸ್ಟಾಗ್ರಾಮ್ ಇನ್ಫ್ಲುಯೆನ್ಸರ್ ಸುಮಾರು ಜನ ಇದ್ದಾರೆ. ಈ ಥರ ಕಂಟೆಂಟ್ ಕ್ರಿಯೇಟರ್ಸ್ ಆಗಲಿ, ಯಾರು ಹೋದ್ರೆ bigg boss ಅಲ್ಲಿ ಚೆನ್ನಾಗಿರುತ್ತೆ, ಒಂದು ಒಳ್ಳೆ ಮಾಹಿತಿ ಸಿಗುತ್ತೆ ಅಥವಾ ಒಂದು ಒಳ್ಳೆ ಟಿ ಆರ್ ಪಿ ಸಿಗುತ್ತೆ ಅನ್ನೋದಾದ್ರೆ ಯಾರು ಹೋಗ್ಬೋದು?
ಹೇಳ ನೀನೆ.
ಕಿಪ್ಪಿ ಕೀರ್ತಿ ಹೋದ್ರೆ ಚೆನ್ನಾಗಿರುತ್ತೆ.
ಕರೆಕ್ಟ್.
ಕಿಪ್ಪಿ ಕೀರ್ತಿ, ಆ, ರೇಷ್ಮಾ.
ಹಾ.
ಆ, ರೇಷ್ಮಾ ಅಂತ ಒಬ್ರಿದಾರಲ್ಲ ಅವರು.
ಜಾಸ್ತಿ ಇದ್ ಮಾಡ್ತಾರೆ ಇವ್ರು, ಅದಕ್ಕೇನೆ.
ಟ್ರೋಲ್ ಆಗ್ತಾ ಇರ್ತಾರಲ್ಲ ಅಂದ್ರಲ್ಲಿ ಒಂದು ಇಬ್ರು ಮೂರ್ ಜನ ಅಂತೂ ಹಂಡ್ರೆಡ್ ಪರ್ಸೆಂಟ್.
ನಕ್ಕನ್ ಚಿನ್ನು, ನಕ್ಕನ್ ಚಿನ್ನು ಇದಾರಲ್ಲ,
ಗೊತ್ತಿಲ್ಲ.
ಮಕ್ಕನ್ ಚಿನ್ನು ಗೊತ್ತಿಲ್ಲ.
ನೋಡಿಲ್ಲ?
ಹ್ಮ್.
ಅವರು ಬಾಡಿ ಬಿಲ್ಡಿಂಗ್ ಮಾಡ್ತಾರಲ್ಲ, ಶುಭಮ್ ಅಂತ. ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ. ಅವ್ರು ಬಿಟ್ರೆ ಬೇರೆ ಈಗ ರೀಸೆಂಟ್ ಆಗಿ ಟ್ರೆಂಡಿಂಗ್ ಅಲ್ಲಿ ಆಗಿದ್ದಾರೆ.
ಯಾರು?
ಹಾ,
ಅವ್ರು ಬರಕ್ ಚಾನ್ಸ್ ಇಲ್ಲ, ಆಲ್ರೆಡಿ ಆಗಿರುತ್ತೆ ಡಿಸೈಡ್, I think so.
ಹಾ, ವೈಲ್ಡ್ ಕಾರ್ಡ್ ಎಂಟ್ರಿ ಆಗ್ಬೋದಲ್ವಾ?
ಅವಳು ಬರಲ್ಲ. ಹಾ, ಬರ್ಬಹುದು, ವೈಲ್ಡ್ ಕಾರ್ಡ್ ಬರ್ಬೋದು, ಬಟ್
ಹ್ಮ್ ಬರ್ಬೋದು, ವೈಲ್ಡ್ ಕಾರ್ಡಲ್ಲಿ ಬರ್ಬೋದು ಅನ್ಸುತ್ತೆ.
ನಿಮ್ ಫೇವ್ರೇಟ್ ಯಾರು ಇದ್ದಾರೆ? ಯೂಟ್ಯೂಬರ್ ಆಗಲಿ ಅಥವಾ ಇನ್ಸ್ಟಾಗ್ರಾಮ್ ಅವರು ಆಗಲಿ, ಯಾರು?
ಆಕ್ಚುಲಿ ನನ್ನ ಫೇವ್ರೇಟ್ ಬಂದ್ಬಿಟ್ಟು ಈಗ ಕನ್ನಡ ಸೀರಿಯಲ್ ಬರ್ತಾ ಇದಾರಲ್ಲ, ಜೀ ಕನ್ನಡ, ಹೆಸರು Kiran Raj.
Kiran Raj.
I expected, but I think ಅವ್ರು ಆಲ್ರೆಡಿ ನೀವು ಸೀರಿಯಲ್ ಸ್ಟಾರ್ಟ್ ಮಾಡಿದ್ರೆ ಬರಲ್ಲ. ಅಟ್ಲೀಸ್ಟ್ ನೆಕ್ಸ್ಟ್ ಸಲ ಆದ್ರೂ ಬರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ.
ನಿಮ್ಗೆ ಮೇಡಮ್ ಯಾರು ಫೇವ್ರೇಟೇ ಇಲ್ವಾ?
ಕರೆಕ್ಟ್, ಯಾರಿಲ್ಲ, ಯಾರು ಬಂದ್ರು ನೋಡ್ಬೇಕಷ್ಟೇನೆ.
Thank you madam.
Thank you sir.
Thank you.
ಅವ್ರು ವೇಟಿಂಗ್ bigg boss ಗೆ.
ನಾವು ನಾವು
Twenty nine ಅಲ್ಲ?
Twenty nine.
twenty eight
Twenty eight.
Sir, ಯಾರು ಹೋಗ್ಬೋದು ಅಂತ ಒಂದು ಗೆಸ್ ಹೆಸರು.
ನಾನೇ. ಸಾರಿ ಬ್ರೋ, ನಮಗೆ ಗೊತ್ತಿಲ್ಲ, ಐಡಿಯಾ ಇಲ್ಲ.
ಅದನ್ನೇ ಹೇಳ್ಬಿಡಿ, ರೆಕಾರ್ಡ್ ಆಗುತ್ತೆ ಅಷ್ಟೇ. ರೆಕಾರ್ಡ್ ಆದ ರೆಕಾರ್ಡ್ ಆದಾಗ ಹೇಳಿ.
ಬೇಡ ಬೇಡ ಬೇಡ, ರೆಕಾರ್ಡ್ ಎಲ್ಲ ಮಾಡಬೇಡಿ, ಬೇಡ.
ಈ ಇಲ್ಲ
ಇವ್ರು ಇವರು ಮಾಸ್ಕ್ ತೆಗಿ ಕಡೆ.
ಆ, ಇಲ್ಲ, ಅವ್ರು ಹೋದ್ರೆ ತೊಂದ್ರೆ ಇಲ್ಲ, ನಾನಿದ್ದೀನಿ, ಏನಾಗಲ್ಲ ನಿಮಗೆ.
ಇಲ್ಲ ಸರ್, ಪರವಾಗಿಲ್ಲ.
ಹಾಗೆ.
ರೆಡಿ.
ನಮಸ್ಕಾರ, ನಿಮ್ಮ ಹೆಸರು?
ಸಂಜಯ್ ಕುಮಾರ್.
ಪ್ರಕೃತಿ.
ಈ ಕನ್ನಡ ಸೀಸನ್ ಟ್ವೆಲ್ ಸ್ಟಾರ್ಟ್ ಆಗ್ತಾ ಇದೆ, bigg boss ಸೀಸನ್.
ಹಾ ಹಾ.
ಈಗ ಕಂಟೆಸ್ಟೆಂಟ್ ಯಾರು ಹೋಗ್ತಾರೆ ಅಂತ ನೀವೇನಾದ್ರು ಗೆಸ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಒಂದು ಸರ್ಪ್ರೈಸ್ ಗಿಫ್ಟ್ ಇದೆ. ಯಾರು ಹೋಗ್ಬೋದು ಅಂತ ಅಟ್ಲೀಸ್ಟ್ ಒಂದು ಜಸ್ಟ್ ಗೆಸ್, ರ್ಯಾಂಡಮ್ ಗೆಸ್.
ಇಲ್ಲ ಸರ್, ಗೊತ್ತಿಲ್ಲ.
ರ್ಯಾಂಡಮ್ ಗೆಸ್ಸಾ?
Sir favourite Kippi Keerthi ಹೋಗ್ಬೋದಾ?
ಗೊತ್ತಿಲ್ಲ ನಂಗೆ.
ಇಲ್ಲ ಇಲ್ಲ, ಹೋಗೋ ಹೋಗೋದಿಲ್ಲ.
ಬೇರೆ ಅಟ್ಲೀಸ್ಟ್ ಈ ಥರದವ್ರು ಹೋದ್ರೆ, ಮೇ ಬಿ ಬಿಗ್ ಬಾಸಿಗೆ ಹೋದ್ರೆ ಒಂದು ವ್ಯಾಲ್ಯೂ ಸಿಗತ್ತೆ ಬಿಗ್ ಬಾಸಿಗೆ ಅನ್ನೋದಾದ್ರು.
ಅವರು ಇದ್ರಲ್ಲ ಚಂದ್ರಚೂಡ ಅಂತ, ಅವ್ರ ಹೆಸರು ನೆನಪಿಲ್ಲ ನನ್ಗೆ. ಅವ್ರ ಇವ್ರು ಅರವಿಂದ್ ಅವ್ರ ಸೀಸನ್ ಅಲ್ಲಿ ಆ ಮಿಡ್ವೆ ಬಂದಿದ್ರಲ್ಲ, ಅವ್ರ ತರ ಅವ್ರು ಬಿಟ್ಟು ಬೇರೆ ಅವ್ರು.
ಓಕೆ ಓಕೆ ಅಲ್ಲ, ಬೇರೆ ಇಂಥ ಕಂಟೆಂಟ್ ಕ್ರಿಯೇಟರ್ಸ್ ನೀವು ಇನ್ಸ್ಟಾಗ್ರಾಮಲ್ಲಿ ಸುಮಾರು ಜನ ಇದ್ದಾರೆ, ಅಟ್ಲೀಸ್ಟ್ ಈ ಥರದವ್ರು ಹೋದ್ರೆ ಒಂದು ವ್ಯಾಲ್
ಸುಷ್ಮಾ ಅಂತ ಇದಾರಲ್ಲ, I don't remember name, Sushma Togre.
ಹೋಗ್ರೆ.
ಹಾಂ, I think she will be.
Sir, ನಿಮಗೆ ಫೇವ್ರೇಟ್ ಯಾರೂ ಇಲ್ಲ?
ಗೊತ್ತಿಲ್ಲ ಸರ್ ನಮಗೆ.
ಅಟ್ಲೀಸ್ಟ್ ನೀವು ಯಾವ ಹುಡುಗಿನೂ ಫಾಲೋ ಮಾಡ್ತಾ ಇಲ್ಲ ಇನ್ಸ್ಟಾಗ್ರಾಮ್?
ಇಲ್ಲ ಇಲ್ಲ.
ಪಾಪ ಒಳ್ಳೆ ಹುಡುಗ.
ಆಗ್ಲಿ, thank you sir.
Thank you.
Thank you, thank you so much.
ಇದನ್ನೇ ಇದನ್ನೇ ಅಲ್ಲಿ ಕ್ಯಾಮ್ರಾ ರೋಲ್ ಆದಾಗ ಹೇಳಿದ್ರೆ.
ಹೌದಾ?
Ninety seven Subhash ಕರ್ಕೊಂಡೋಗಿ ಚೆನ್ನಾಗಿರ್ತದೆ.
ನನಗ್ ಗೊತ್ತಿಲ್ಲ, ಮೇ ಬಿ ಟಿಪಿಕಲ್ ಕನ್ನಡಿಗ ಅಂತಾರಲ್ಲ, ಅವ್ರು ಹೋಗ್ಬೋದೇನೋ.
ಹಾ, ಸರಿ.
ರೆಡಿ ರೆಡಿ. ಹಾ, ಅದ್ ಬಿಟ್ರೆ ಇನ್ಯಾರೋ ಗೊತ್ತಿಲ್ಲ ಅಷ್ಟೊಂದು ನನಗೆ.
ನೀವು ಒಳ್ಳೆ ಗೆಸ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಒಂದು ಒಳ್ಳೆ ಸರ್ಪ್ರೈಸ್ ಗಿಫ್ಟ್ ಇದೆ. ಆ, ನೀವು ಅಟ್ಲಿ ಅವ್ರು ಹೋಗ್ಬೇಕು, ನೀವು ಗೆಸ್ ಮಾಡಿರೋರು ಹೋಗ್ಬೇಕಲ್ವಾ ಬಿಗ್ ಬಾಸ್ಗೆ?
ಗೆಸ್ ಮಾಡಿದ್ರ?
ಸರ್ ಹೇಳ್ತಾರದ
ಅವ್ರು ಹೋಗ್ತಿದ್ರು ಅವರು.
bigg boss ಅಲ್ಲಿ ಇರ್ತಂತೆ.
ಕಂಟೆಸ್ಟೆನ್ಸ್ ಕಂಟೆಸ್ಟೆನ್ಸ್ ಕೇಳಿದ
ಮೇ ಬಿ ಅದೇ ಟಿಪಿಕಲ್ ಕನ್ನಡಿಗ ಹೋಗ್ಬೋದೇನೋ, ಅದು ಬಿಟ್ರೆ ಇನ್ಯಾರು ಹೋಗಿಲ್ಲ.
ಅಂದ್ರೆ ಅಟ್ಲೀಸ್ಟ್ ಈ ಥರದವ್ರು ಹೋದ್ರೆ ಒಂದು ಒಳ್ಳೆ ವ್ಯಾಲ್ಯೂ ಇದೆ ಬಿಗ್ ಬಾಸ್ಗೆ, ಅಥವಾ ಈ ಥರವ್ರು ಹೋದ್ರೆ ಚೆನ್ನಾಗಿರುತ್ತೆ, ಒಳ್ಳೆ ಕಂಟೆಂಟ್ ಕ್ರಿಯೇಟರ್ಸ್.
ಯಾವಾಗ್ಲೂ ಕಳೆದ್ಬಿಟ್ರು bigg boss ಯಾರ್ಯಾರು ಹೋಗ್ಬಿಟ್ಟು. ಟಿ ಆರ್ ಪಿ ಮಾತ್ರ ಅದು, ವ್ಯಾಲ್ಯೂಗಲ್ಲ ಅದು.
ಹೋಗ್ಲಿ, ಟಿ ಆರ್ ಪಿಗೆ ನಿಮ್ಮ ಹುಡುಗಿ ಕಿಪ್ಪಿ ಕೀರ್ತಿ ಹೋಗ್ಬೋದಾ?
ಏ ಇಲ್ಲ ಇಲ್ಲ, ಅವ್ರಿಗೆ ಗೊತ್ತಿಲ್ಲ, ಅವ್ರೇನ್ ನಾವು ಫಾಲೋ ಮಾಡಲ್ಲ.
ಮಾತಾಡೋರು ಇರ್ಬೇಕು. ಸುಭಾಷ್ ಸುಭಾಷ್ ಬಾಯ್ ಗೊತ್ತಾ?
ಸುಭಾಷ್ ನಕ್ಕನ್ ಚಿನ್ನು
ಇನ್ನು
ಅವ್ರು ಹೋದ್ರು ಚೆನ್ನಾಗಿರುತ್ತೆ. ಅವಣ ಯಾರು ಹೋಯ್ತಾರೆ ಅಂತ ಗೊತ್ತಿಲ್ಲ ಅವ್ನು.
ಆವಾಗ ಗೊತ್ತಾಗತ್ತಲ್ವಾ? ಈಗ ಅವ್ರದ್ದು ವಿಡಿಯೋ ನೋಡ್ಬಿಟ್ಟು ಇವಾಗ ನೋಡ್ಬಿಟ್ಟು ಅವ್ರು ಹಂಗೆ ಇವ್ನು ಹಿಂಗೆ ಮಾತಾಡ ಒಂದ್ ದಿನ ಪೂರ್ತಿ ಒಂದ್ ನೂರ್ ದಿನ ಇದ್ರೆ ಗೊತ್ತಾಗತ್ತೆ ಅವ್ರು ಹೆಂಗೆ ಹೆಂಗಿರ್ತಾರೆ ಅಂತ.
ಮೇ ಬಿ ಡಾಕ್ಟರ್ ಬ್ರೋ ಅಂತವ್ರು ಏನಾರು ಹೋದ್ರೆ ಮೇ ಬಿ.
ಏ ಅವ್ರು ಹೋಗಲ್ಲ ಅನ್ಸುತ್ತೆ, ಅವ್ರು ಅವ್ರ ಕ್ಯಾರೆಕ್ಟರ್ ಬೇರೆ, ಅವರು ಹೋಗೋ ಚಾನ್ಸ್ ಇಲ್ಲ.
ಅವ್ರು ಕರೆದ್ರು ಅವನು ಹೋಗಲ್ಲ, ಅವ್ನು ಹೋಗೋದು ಬೇಡ ಅವನು.
ಹೋಗಲ್ಲ, ಒಬ್ಬೊಬ್ರು ಇರ್ತಾರೆ ಅವರು.
ಇವಾಗ ಚೆನ್ನಾಗವ್ರೆ, ಒಳ್ಳೆನೆ ಮಾಡ್ಕೊಂಡಲ್ಲಿ ಹೋಗೋದೇ ಬೇಡ ಡಾಕ್ಟರ್.
ಬಟ್ ಹೀರೋಯಿನ್ಸ್ ಅಲ್ಲಿ ಅಥವಾ ಲೇಡೀಸ್ ಹುಡುಗಿರ್ ಇನ್ಫ್ಲೂಯೆನ್ಸರ್ಸ್ ಅಲ್ಲಿ ಯಾರನ್ನೂ ಫಾಲೋನೇ ಮಾಡ್ತಾ ಇಲ್ವಾ?
ಇಲ್ಲ, ನಾನು ಯಾರು ಅಷ್ಟೊಂದು ಗೊತ್ತಿಲ್ಲ.
ಇವನ್ ಇವನ್ ಫಾಲೋ ಮಾಡೋರಲ್ಲ ಆಗಲ್ಲ.
ಅಥವಾ ಫಾಲೋ ಮಾಡೋರ್ ಹೆಸರು ಹೇಳಕ್ಕಾಗಲ್ಲ.
ನಾವು ಫಾಲೋ ಮಾಡೋರೆಲ್ಲ ಬೇರೆ ವೇಸ್ಟವ್ರು ಜಾಸ್ತಿ.
ಅವರೆಲ್ಲ ಇಲ್ಲಿಗೆ ಬರಲ್ಲ ಬಿಡಿ.
sandalwood ಬರಲ್ಲ, ಫಾಲೋ ಮಾಡೋರಲ್ಲ.
ಏನಾದ್ರು ಹಾಲಿವುಡ್ ಅಲ್ಲಿ ನೋಡ್ಬೇಕಾಗತ್ತೆ
ಹ್ಮ್ ಅಂದ್ರೆ ನೋಡ್ಬೋದು.
ಇಲ್ಲ ಇಲ್ಲ, ಏ ಇಲ್ಲ, ಆಲ್ಮೋಸ್ಟ್ ಯಾರು ಫಾಲೋ ಮಾಡಲ್ಲ.
ಅಥವಾ V P N V P N ಹಾಕೊಂಡು ನೋಡ್ಬೋದು.
ಇಲ್ಲ, ಅದು ಇಲ್ಲ, ಇಲ್ಲ, ಆ ಥರ ಏನಿಲ್ಲ, ಅದು ಯಾವುದು ಫಾಲೋ ಮಾಡಲ್ಲ ಆಲ್ಮೋಸ್ಟ್ ನಾನು, ತುಂಬಾ ಕಮ್ಮಿ.
ಆಗಲಿ, thank you sir, thank you.
ನಿಮ್ದು YouTube channel name?
Okay, thank you.
Thrilling Kannada, thrilling Kannada.
Okay bro, thank you.
ಹಾಂ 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 ರೆಡಿ.
Sudeep fan.
ನಮಸ್ಕಾರ ಮೇಡಮ್, ನಿಮ್ಮ ಹೆಸರು?
ನಮಸ್ತೆ ಸರ್, ಹಿಮಾಂಜಲಿ ಅಂತ.
ಸರ್, ಈ Kannada season Bigg Boss twelve start ಆಗ್ತಾ ಇದೆ.
ಗೋಕುಲ್.
ಹೌದು.
ಈ ಕಂಟೆಸ್ಟೆಂಟ್ ಯಾರು ಹೋಗ್ತಾರೆ ಅಂತ ನೀವೇನಾರು ಗೆಸ್ ಮಾಡಿದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ಗೊಂದು ಸರ್ಪ್ರೈಸ್ ಗಿಫ್ಟ್ ಇದೆ.
ಗೆಸ್ ಮಾಡೋದಾ?
ಹಾಂ,
ಏನು TikTok, I mean Insta celebrities ಹೋಗ್ಬೋದು ಯಾರಾದರೂ. I hope for Varun.
Varun Aradhya.
ಹೌದು.
ಓಕೆ, ಅವ್ರು ಬಿಟ್ರೆ
ಅವ್ರು ಬಿಟ್ರೆ
ಸರಿಗೆ?
ನನಗೆ Common people.
idea.
ಹಾಂ, ಅಲ್ಲ, ಈಗ ನೀವು ನೋಡ್ತಾ ಹಿಂಗೆ ಟ್ರೆಂಡಿಂಗಲ್ಲಿರೋ ಇನ್ಸ್ಟಾ ಸೆಲೆಬ್ರಿ ಏನಂತಾರೆ ಇನ್ಫ್ಲೂಯೆನ್ಸರ್ಸ್ ಆಗಲಿ, ಅವ್ರದ್ರಲ್ಲಿ ಯಾರು ಹೋದ್ರೆ ಟಿ ಆರ್ ಪಿ ಚೆನ್ನಾಗಿ ಬರುತ್ತೆ, ಮೇ ಬಿ bigg boss ಇನ್ನ ಒಂದು ಬೇರೆ ಥರ ಅನ್ಸುತ್ತೆ ಅಂತ ಯಾರು ಹೋದ್ರೆ ಅನ್ಸುತ್ತೆ?
ಕಾಮನ್ ಪೀಪಲ್ ಹೋಗ್ಬೋದು. ಹೌದು ಹೌದು.
ನನ್ಗೆ ಅನ್ಸೋ ಪ್ರಕಾರ ವರುಣ್ ವರುಣ್ ಹೋದರೆ it will be like more entertainment, because ಅವರು ಲೈಕ್ ಫಿಸಿಕಲಿ ಆಗಿರ್ಬೋದು ಎಲ್ಲದರಲ್ಲೂ ಅವ್ರು ಸ್ಟ್ರಾಂಗ್ ಇದ್ದಾರೆ. ಮತ್ತು ಆಲ್ ಓವರ್ ಹೇಳಬೇಕಂದ್ರೆ ಲೈಕ್ ಅವರು ಸ್ವಲ್ಪ ಎಂಟರ್ಟೈನ್ಮೆಂಟು ಇರುತ್ತೆ ಅಂತ I hope for.
Okay, ಅವ್ರು ಬಿಟ್ರೆ ಬೇರೆ?
ಅವ್ರು ಬಿಟ್ಟರೆ ಇನ್ನು ಸಡನ್
ಈಗ ವರುಣ್ ಆರಾಧ್ಯ ಆಗೋಯ್ತು, ಅವ್ರು ಬಿಟ್ರೆ?
ಸಡನ್ ಆಗಿ ನೇಮ್ಸ್ಗಳು ನೆನಪಾಗ್ತಾ ಇಲ್ಲ.
ಕಿಪ್ಪಿ ಕೀರ್ತಿ ಏನಾದ್ರು?
ಕಿಪ್ಪಿ ಕೀರ್ತಿ ಬೇಡ ದಯವಿಟ್ಟು.
ಓ ಆ ಕಿಪ್ಪಿ ಕೀರ್ತಿ ಇರ್ಲಿ.
ಇಲ್ಲ ಸರ್, ಫೇವ್ರೇಟ್.
ಕಿಪ್ಪಿ ಕೀರ್ತಿ ಇರ್ಲಿ.
ಸೀರಿಯಸ್ಲಿ ಅಂದ್ರೆ entertainment ಇರುತ್ತೆ.
Yeah, my vote goes to Kippi Keerthi.
ಅಲ್ಲ, ಎಂಟರ್ಟೈನ್ಮೆಂಟ್ ಪರ್ಪಸ್ ಈಗ ನೋಡಿದ್ರೆ?
ಹೌದು.
ಎಂಟರ್ಟೈನ್ಮೆಂಟ್ ಪರ್ಪಸ್ಗೆ
ಎಂಟರ್ಟೈನ್ಮೆಂಟ್ ಟ್ರೆಂಡಿಂಗ್ ಅಲ್ಲೂ ಇದಾರೆ ಅವರು.
ಹೌದು.
ಕಿಪ್ಪಿ ಟ್ರೆಂಡಿಂಗ್ ಅಲ್ಲಿ ಇದ್ದಾರೆ, ಬಟ್ ಅವ್ರು ಸಮ್ಟೈಮ್ಸ್ ಮಾತಾಡೋದು ಅರ್ಥನೇ ಆಗಲ್ಲ ನನಗೆ.
ಹೋದ್ರೆ ಮೋನಿಕಾ.
ಸೊ ಅನ್ಕೊಂತೀವಿ ಲೈಕ್ ಮೋರ್ ಪ್ರಾಬಬ್ಲಿ ಬರ್ಬಹುದು.
Thank you madam.
Thank you sir.
ಆಗಲಿ Vikas Gowda ಅವ್ರು ಬರ್ಬೇಕು.
Vikas Gowda. ಹಾ.
ಅವ್ರು ಬಿಟ್ರೆ ಬೇರೆ?
Doctor bro.
Doctor bro. Madam ನಿಮ್ಗೆ ಯಾರು ಯಾರು ಬಂದ್ರೆ ನಿಮ್ಮ ಫೇವ್ರೇಟ್ ಇನ್ಫ್ಲೂಯೆನ್ಸರ್ಸ್ ಆಗಲಿ ಯಾರು ಆಗಲಿ? ಸೀರಿಯಲ್ ಅಲ್ಲಂತೂ ಸುಮಾರು ಜನ ಇದ್ದಾರೆ.
ಸೀರಿಯಲ್ಸ್ ಯಾರು ಬೇಡಿ, ಯೂಟ್ಯೂಬರೇ ಬರ್ಲಿ. ಯಾವ ಡಾಕ್ಟರ್ ಬ್ರೋ, ಆಮೇಲೆ ವಿಕಾಸ್ ಗೌಡ.
ಡಾಕ್ಟರ್ ಬ್ರೋನೇ ಇತ್ತು.
ಹಾ.
Thank you madam. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನಿಮ್ಮ ಹೆಸರು?
ವೆಂಕಟೇಶ್.
ವೆಂಕಟೇಶ್. C Kannada Bigg Boss season twelve start ಆಗ್ತಾ ಇದೆ ಸರ್ ಇದೇ ತಿಂಗಳಲ್ಲಿ. ಯಾರು ಹೋಗ್ತಾರೆ ಅಂತ ನಿಮ್ಮ ಮನಸ್ಸಿಗೆ?
ನಮಗೆ ಯಾರಂತ ಗೆಸ್ ಮಾಡೋಕ್ಕಾಗ್ತಿಲ್ಲ.
ಅಲ್ಲ, ಬಟ್ ಯಾರು ಹೋದ್ರೆ ನಿಮಗೆ ಚೆನ್ನಾಗಿ ಅನ್ಸುತ್ತೆ? ಅಂದ್ರೆ ಈ ಸೀಸನಲ್ಲಿ ಹೋದ್ರೆ ಹೌದಪ್ಪ ಈ ಥರ ಹೋದ್ರೆ bigg boss ನೋಡಕ್ ಚೆನ್ನಾಗಿರುತ್ತೆ, ಇಂಥವ್ರು ಹೋಗ್ಬೇಕು ಅನ್ನೋದಾದ್ರೆ?
ನೋಡೋಕೆ ಏನಾದಾದರೆ ಡಾಕ್ಟರ್ ಬ್ರೋ.
ಡಾಕ್ಟರ್ ಬ್ರೋ ಅವರು ಹೋಗ್ತಾರೆ ಅನ್ಸತ್ತ ಅವರು?
ಹೋಗಿ ಚಾನ್ಸ್ ಕೊಟ್ಟರೆ ನೋಡ್ಬೋದು, ಗೊತ್ತಿಲ್ಲ.
ಅಂದ್ರೆ ನೀವು ಅವ್ರ ಎಲ್ಲ ಕಂಟೆಂಟ್ಸ್ ಎಲ್ಲ ನೋಡ್ತಾರೆ?
ನೋಡ್ತೀವಿ ನೋಡಿ.
ಅವ್ರು ಬಿಟ್ರೆ, ಡಾಕ್ಟರ್ ಸರ್ ಬ್ರೋ ಬಿಟ್ರೆ ಬೇರೆ?
ಡಾಕ್ಟರ್ ಬ್ರೋ ಬಿಟ್ಟರೆ ಅವರು
ಬೇಗ ಈಗ ಟ್ರೆಂಡಿಂಗ್ ಅಲ್ಲಿ ಸುಮಾರು ಜನ ಇದ್ದಾರೆ, ನೀವು ದಿನ ಇನ್ಸ್ಟಾಗ್ರಾಮ್ ಇದ್ರಲ್ಲೆಲ್ಲ ನೋಡ್ತಾ ಇರ್ತಾರೆ, ಅವ್ರು ಯಾರಾದ್ರು?
ಇನ್ಸ್ಟಾಗ್ರಾಮಲ್ಲಿ ಅವ್ರು ಇವರು ಅಂತ ಏನಿಲ್ಲ. ಈಗ ನಿಮಿಷ ಜ್ಞಾಪಕನೇ ಬರಲ್ಲ ಬೇಗ.
ದಿನ ನೋಡ್ತಾ ಇರ್ತೀರಲ್ಲ ಸರ್?
ನೋಡ್ತೀರಲ್ಲ.
ಹಾ, ಕಟ್ ಮಾಡ್ದೆ ಕಟ್ ಮಾಡ್ದೆ.
ಅಲ್ಲ, ಅದು ಸಡನ್ ಆಗಿ ಜ್ಞಾಪಕನೇ ಬರಲ್ಲ ಅವ್ರ ಹೆಸರುಗಳು.
ಮೊಬೈಲಲ್ಲಿ ಎಷ್ಟು ಯಾವಾಗಲೂ ನೋಡ್ತಾನೆ ಇರ್ತೀರಲ್ಲ.
ನಮ್ಮ ಕನ್ನಡದವರಾದ್ರೆ
ಬೇರೆ ಆರ್ಟಿಸ್ಟ್ ಸೀರಿಯಲ್ ಅವರು ಇಂಥವ್ರು ಹೋದ್ರೆ ಚೆನ್ನಾಗಿರುತ್ತೆ ಸರ್ bigg boss.
ಸೀರಿಯಲ್ ಎಲ್ಲ ನಾವು ನೋಡಲ್ಲ. ಆ, ಈ ಯೂಟ್ಯೂಬ ಯೂಟ್ಯೂಬರೆಲ್ಲ ಆದರೆ ಅದೇ ಡಾಕ್ಟರ್ ಬ್ರೋ ಆದರೆ, ಅದು ಬಿಟ್ಟರೆ ಇನ್ನು ಇವರು ಕಲಾ ಮಾಧ್ಯಮದವರು ಇದ್ದಾರಲ್ಲ, ಅವ್ರು ಅವ್ರು ಹೋಗ್ಬೋದು.
ಗೊತ್ತಾಯ್ತು ಗೊತ್ತಾಯ್ತು.
ಹಾಂ,
Thank you thank you sir.
thank you.
ಟಿಮ್ಸನ್ ಅಂತ.
ಅಂತ ಈಗ Bigg Boss season twelve start ಆಗ್ತಾ ಇದೆ ಇದೇ ತಿಂಗಳಲ್ಲಿ. ಯಾರು ಕಂಟೆಸ್ಟೆಂಟ್ ಆಗಿ ಹೋಗ್ತಾರೆ ಅಂತ ನೀವು ಒಂದು ಗೆಸ್ ಮಾಡಬೇಕು, ಯಾರು ಹೋಗ್ಬೋದು ಅಂತ.
ನೋಡಿ, ಎಮ್ ಡಿ ಸಮೀರ್ನ ಕರೆಸಿ, ಚೆನ್ನಾಗಿರುತ್ತೆ.
ಎಮ್ ಡಿ ಸಮೀರ್ ನಾವು ಕರ್ಸಕ್ಕಾಗಲ್ಲ, ಬಟ್ ಗೆಸ್ ಇಂಥವ್ರು ಹೋದ್ರೆ ಬಿಗ್ ಬಾಸ್ ಚೆನ್ನಾಗಿರುತ್ತೆ, ನೋಡ್ಬೋದು, ಆ, ಒಂಥರ ಟಿ ಆರ್ ಪಿ ಜಾಸ್ತಿ ಬರುತ್ತೆ ಸರ್ ಇಂಥವ್ರು ಹೋದ್ರೆ.
ಹಾ, ಹಂಗೆ. ಅಂದ್ರೆ ಇವಾಗ ಪ್ರೆಸೆಂಟ್ ಅಲ್ಲಿ ಯಾರು ಟ್ರೆಂಡಿಂಗ್ ಅಲ್ಲಿ ಇದ್ದಾರೆ ಕರ್ನಾಟಕ ಇದು?
ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ
ಹಾ. ಹಾ, ಕಿಪ್ಪಿ ಕೀರ್ತಿ ಒಂದು ಅವ್ರ ಬಾಯ್ ಫ್ರೆಂಡ್ ದರ್ಶು ಅವ್ರ ಹೋದ್ರೆ ಚೆನ್ನಾಗಿರ್ಬೋದು. ಅಂದ್ರೆ ಚೆನ್ನಾಗಂದ್ರೆ ಒಂದು ಇದಾಗಿರ್ಬೋದು ಅನ್ಕೊಳ್ತೀನಿ.
ಟಿ ಆರ್ ಪಿ ಲೆವೆಲ್ ಮೇಲೆ ಇರುತ್ತೆ ಅಂತ.
ಮೇಲಿರುತ್ತೆ.
ಅವ್ರು ಬಿಟ್ರೆ ಬೇರೆ ಈ ಕಂಟೆಂಟ್ ಕ್ರಿಯೇಟರ್ಸ್ ಎಲ್ಲ ಆಗಲಿ, ಕನ್ನಡ ಕನ್ನಡದಲ್ಲಿ ಸುಮಾರು ಜನ ಇದ್ದಾರೆ.
ಹಾ, Sameer Sameer Sam Sameer, typical Kannadiga.
Sam Sameer Typical Kannada.
So ಅವರೆಲ್ಲ ಬಂದ್ರೆ ಸ್ವಲ್ಪ ಚೆನ್ನಾಗಿರ್ಬೋದು ಅನ್ಸುತ್ತೆ.
ನೋಡೋಣ ಸರ್, ನಿಮ್ಮ ಗೆಸ್ಸಲ್ಲಿ ಯಾರು ಹೋಗ್ತಾರೆ ಅಂತೇಳಿ ಏನಾದ್ರು ಆದರೆ ಖಂಡಿತ ನಿಮ್ಗೊಂದು ಒಳ್ಳೆ ಗಿಫ್ಟ್ ಇದೆ.
Sure sure sir, thank you.
Thank you, thank you. Hi,
I Chirasmi.
ಏನು ಹೆಸರು? ಸೀರಿಯಸ್, ನೀವು bigg boss ಏನಾದ್ರು ನೋಡ್ತೀಯಾ ಕನ್ನಡ? ಯಾರು ಅದ್ರ ಹೋಸ್ಟ್ ಮಾಡೋದು? ಯಾರು
ಹೇಳು,
ನಡ್ಸ್ಕೊಡೋರು ಯಾರು?
ಯಾರು ನಡ್ಸ್ಕೊಳ್ಳೋದಮ್ಮ? ಸುದೀಪ್ ಹೇಳು.
ಈಗ ಅವ್ರನ್ನೇ ಕೇಳು ಕ್ವಶನ್ಗೆ.
Sudhi.
ಮೇಡಮ್ ನಮಸ್ಕಾರ, ನಿಮ್ಮ ಹೆಸರು ಮೇಡಮ್?
ಹಾಯ್, ಹರ್ಷಿತಾ ಅಂತ.
ಈಗ Bigg Boss twelve season start ಆಗ್ತಾ ಇದೆ. ಈ ಕಂಟೆಸ್ಟೆಂಟ್ ಯಾರು ಹೋಗ್ಬೋದು ಅಂತ ನೀವೇನಾದ್ರು ಗೆಸ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ಗೊಂದು ಸರ್ಪ್ರೈಸ್ ಗಿಫ್ಟ್ ಇದೆ. ಯಾರು ಹೋಗ್ತಾರೆ ಅಂತ ನೀವು ಗೆಸ್ ಮಾಡ್ಬೇಕು.
ಗೆಸ್ಸು ಯಾರು ಅಂತ ಅಷ್ಟು ನೋಡಲ್ಲ.
ಅಟ್ಲೀಸ್ಟ್ ಈಗ ನೀವು ಇನ್ಸ್ಟಾಗ್ರಾಮಲ್ಲೆಲ್ಲ ಸುಮಾರು ಜನ ನೋಡ್ತಾ ಇರ್ತಾರೆ, ಇನ್ಫ್ಲೂಯೆನ್ಸರ್ಸ್ ಇದ್ದಾರೆ ಸುಮಾರು ಜನ. ಇಂಥವ್ರು ಹೋದ್ರೆ ಮೇ ಬಿ ಇವ್ರು ಇವ್ರು ಹೋಗುವ ಚಾನ್ಸಸ್ ಇರ್ಬೋದು ಅನ್ನೋದು.
ನಂಗೆ ನಾನು ನೋಡಿರೋ ಪ್ರಕಾರ ಸಮೀರ್ ಹೋಗ್ಬೋದು ಅಂತ ಅನ್ಸುತ್ತೆ.
ಸ್ಯಾಮ್ ಸಮೀರ್ ಅವ್ರು ಬಿಟ್ರೆ
ಆ ಸ್ಯಾಮ್ ಸಮೀರ್ ಅವರು. ಹ್ಮ್ ಅವ್ರು ಬಿಟ್ರೆ ಅಷ್ಟೇ ಐಡಿಯಾ ಇರೋದು ನನಗೆ.
ಅಷ್ಟು ಚೆನ್ನಾಗಿ ಮಾತಾಡ್ತಿದಾರೆ, ನೀವು ಮಾತಾಡಲ್ಲ ಅಂದ್ರೆ ಹೆಂಗೆ?
ಒಂದೊಂದು ಕೇಳ, ಕೇಳು, ಒಂದೊಂದು ಕ್ವಶನ್ ಕೇಳ.
ಅಂದ್ರೆ ಮಾತಾಡೋದನ್ನೇ ನಿಲ್ಸ್ಬಿಟ್ಟಿದ್ದಾರೆ.
ನೋಡಿ, ಇಲ್ಲಿ ಇಲ್ಲಿ ಇದಾರೆ, ಇವ್ರನ್ನೇ ಕೇಳಪ್ಪ.
ಬೇಡ.
ಏ ಏನಿಲ್ಲ, ಜಸ್ಟ್ ಮೇಡಮ್ ಇರಿ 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 ಸರ್, ನಿಮ್ ನೀವು ನೀವು ಮಾತಾಡ್ಬೇಕು.
ಏ ಇಲ್ಲ ಇಲ್ಲ ಇಲ್ಲ, ಇವ್ರನ್ನೇ ಕೇಳು. ಅಡ್ವೊಕೇಟ್ ಅಂತ ಮಾತಾಡಮ್ಮ. ಅಲ್ಲ, ಅವ್ರು ಕೇಳ, ಅವ್ರಿಗೆ ಎರಡು ಕ್ವಶನ್ ಕೇಳು.
ಹಾಂ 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 ನಮಸ್ಕಾರ ಮೇಡಮ್, ನಿಮ್ಮ ಹೆಸರು?
ನಮಸ್ಕಾರ, ಶಿವಾನಿ ಅಂತ.
ಸರ್ ನಿಮ್ಮ ಹೆಸರು?
ಮಹೇಶ್ ಕುಮಾರ್.
ಈ ಸಲ Bigg Boss season twelve start ಆಗ್ತಾ ಇದೆ. ಕಂಟೆಸ್ಟೆಂಟ್ ಆಗಿ ಯಾರು ಹೋಗ್ಬೋದು ಅಂತ ನೀವೇನಾದ್ರು ಗೆಸ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ಗೊಂದು ಬಹುಮಾನ ಇದೆ. ಯಾರು ಹೋಗ್ಬೋದು ಅಥವಾ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಈ ಥರ ಹೋದ್ರೆ bigg boss ಚೆನ್ನಾಗಿರುತ್ತೆ ಅಥವಾ ಒಂದು ಟಿ ಆರ್ ಪಿ ರೇಟಲ್ಲಾಗಲಿ ಒಂದು ಒಳ್ಳೆ ಮಸಾಲ ಸಿಗುತ್ತೆ ಅಂದ್ರೆ ಯಾರು ಹೋಗ್ಬೋದು?
ಹೇಳು ಶಿವ.
ಯಾ ಸೀರಿಯಲ್ ಅವ್ರು ಕರೆಸ್ತಾರೆ ಅಷ್ಟೇ, ಅದು ಮಾತ್ರ ಗೊತ್ತು.
ಅಲ್ಲಲ್ಲ, ಇನ್ಸ್ಪೈರಿಂಗ್ ಪರ್ಸನ್ ಕಳಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಹಾ, ಯಾರು ಹೋದ್ರೆ? ಹಾ,
ಸುಧಾಮೂರ್ತಿ ಅವ್ರು ಹೋಗ್ಬೇಕು. ಆದ್ರೆ ಅವರೆಲ್ಲ ಹೋಗಲ್ಲ, ಬಟ್ ಅವ್ರು ಹೋದ್ರೆ ಚೆನ್ನಾಗಿರುತ್ತೆ.
ಅವರೆಲ್ಲ
ಲೈಕ್ ಅವ್ರ.
ಅಲ್ಲಲ್ಲ, ಬಿಗ್ ಬಾಸ್ ಪ್ರೋಗ್ರಾಮ್ ಅಂದ್ರೆ ನಾವು ಏನಾರ ಕಲಿಬೇಕು ಅಂತ ಇರಬೇಕು. ಅದು ಬಿಟ್ಟು ಯಾರನ್ನೋ ಕರ್ಕೊಂಬರೋದು ಎಲ್ಲ, ಆ, ಇದನ್ನ ಪ್ರಾಬ್ಲಮ್ ಮಾಡ್ಕೊಂಡಿರೋರ್ನ ಕರ್ಕೊಂಬಂದ್ರೆ ಅವರಿಂದ ನಾವು ಏನು ಕಲಿತೀವಿ? ಅದ್ರ ಬದಲು ಇನ್ಸ್ಪೈರಿಂಗ್ ಪರ್ಸನ್ ಏನಾರ ಒಂದು, ಈಗ ಹುಡುಗರಿಗೆ ಆ, ಯಾರನ್ನ ಒಂದು ಕ್ರಿಯೇಟಿವ್ ವರ್ಕು ಮತ್ತೊಂದು ಮಾಡಿದರೆ ಇವ್ರಿಗೂ ಕ್ರಿಯೇಟಿವ್ ಮಾಡಬೇಕು ಅಂತ ಇಷ್ಟಪಡ್ತಾರೆ. ಮತ್ತು ಈಗ ಪೊಲಿಟಿಷನ್ನೇ ತಗೊಳ್ಳೋಣ, ಅವರು ಅಷ್ಟೇ, ಏನಂದರೆ ಎಲ್ಲ ಅದು ದುಡ್ಡು ತಗೊಳ್ಳೋದು, ಅದು ಮಾಡೋದು, ಅದನ್ನೇ ಹೇಳ್ತಾರೆ ಹೊರತು ಪೊಲಿಟಿಕಲಿ ಏನು ಮಾಡ್ಬೋದು ನಾವು ಅದನ್ನು ಹೇಳುವಂಥವ್ರು.
ಆ ಥರ ಅಭ್ಯರ್ಥಿ ಯಾರಿದ್ದಾರೆ ಸರ್? ಹೌದು, ಈ ಥರ ಒಬ್ಬ ವ್ಯಕ್ತಿ ಇದ್ದಾರೆ, ಇವ್ರು ಬಿಗ್ ಬಾಸಿಗೆ ಹೋದ್ರೆ ಜನರಿಗೆ ಒಂದು ಒಳ್ಳೆ ಸಂದೇಶ ಸಿಗತ್ತೆ, ಅಥವಾ ಈ ಥರ ನೀವು ನೀವು ಹೇಳೋ ರೀತಿಲಿ ಯಾರು ಆ ಥರ ಹೋದ್ರೆ ಆಗತ್ತೆ?
ಅಲ್ಲ, ಕ್ರಿಯೇಟಿವ್ ಪರ್ಸನ್ ಅಂದರೆ ಈಗ ಆಲ್ರೆಡಿ ಬಂದಾಗಿದೆ ಅರುಣ್ ಸಾಗರ್ ಅವರು ತುಂಬ ಕ್ರಿಯೇಟಿವ್ ಇದ್ದರು. ಮತ್ತು ಇನ್ಯಾರು ಇದ್ದಾರೋ ಹೇಳೋ ಬೇಗ ಹೇಳೋ.
ಹ್ಮ್. ಮರ್ತೋಗ್ಬಿಟ್ಟಿದೀನಿ.
ಡಾಕ್ಟರ್ ಬ್ರೋ ಇದ್ದಾರೆ, ಪಾಸ್ಪೋರ್ಟ್ ಫ್ಲೈಯಿಂಗ್ ಪಾಸ್ಪೋರ್ಟ್ ಅವ್ರು ಇದ್ದಾರೆ.
ಹಾ, ಅವ್ರು ಬರ್ಬೇಕು. ಅವರು ಡಾಕ್ಟರ್ ಬ್ರೋ ಅವ್ರು ಬರ್ಬೇಕು.
ಅವ್ರು ಬಂದರು ಪರವಾಗಿಲ್ಲ ಅವರು.
ಅವ್ರು ತುಂಬಾ ಚೆನ್ನಾಗಿ ವ್ಲಾಗ್ಸ್ ಎಲ್ಲ ಮಾಡ್ತಿದ್ರು. I will follow him. ಅವ್ರು ಬರ್ಬೇಕು.
ಅಲ್ಲ, ಏನಂದ್ರೆ ಹೆಸರುಗಳು ಗೊತ್ತಿಲ್ಲ, ಬಟ್ ಏನಂದ್ರೆ ಕ್ರಿಯೇಟಿವ್ ಪರ್ಸನ್ ಬೇಕಾದಷ್ಟು ಜನ ಇದ್ದಾರೆ. ಈಗ ನೀವು ಸಡನ್ ಆಗಿ ಕೇಳಿದ್ರೆ ಒಬ್ರು ಜ್ಞಾಪಕಕ್ಕೆ ಬರ್ತಾರೆ.
ಹ್ಮ್.
Thank you sir, thank
Thank you.
Okay, thank you.
you.
ಹಾಂ, ಸಮಾಜಕ್ಕೆ ಹತ್ರ ಆಗಿರೋಂಥವ್ರು ಬಿಗ್ ಬಾಸಲ್ಲಿ ಯೂಶ್ವಲಿ ಹೋಗೋರು ಏನಾದರೂ ಪ್ರಾಬ್ಲಮ್ಸ್ ಇದ್ದು ಅವ್ರಿಗೆ ಅವರು ಅಂಥವರೇ ಒಂದು ಹೋಗೋದು.
ಯಾರು ಇದ್ದಾರೆ ಮೇಡಮ್?
ಅಂದರೆ ಅವರು ಅವ್ರ ನಿಜವಾದ ಲೈಫ್ ಹೇಗಿದೆ ಅಂತ ತೋರಿಸೋದು, ಅಲ್ಲಿ ಹೇಗಿರ್ತಾರೆ, ಆ ಮನೆಯಲ್ಲಿ ಹೇಗಿರ್ತಾರೆ ಅಂತ ಅವ್ರ ಬಗ್ಗೆ ತೋರಿಸ್ತಾರೆ. ಸೊ ಈ ಸತಿ ನಮ್ಮ ನನಗೆ ಗೊತ್ತಿರೋ ರೂಮರ್ಸ್ ಏನಂದರೆ ಸುಧಾರಾಣಿ ಅವರು ಹೋಗ್ತಾರೆ ಅಂತೇಳಿ. ಸೊ ಸುಧಾರಾಣಿ ಅವ್ರು ಹೋದರೆ ಅವರು ಅಂತೂ ಅವರು ಆದರೆ ಹೋದರೆ ಮತ್ತು ಅವ್ರು ಗೆದ್ದರೆ ಖುಷಿ ಆಗತ್ತೆ. ಇನ್ನೊಂದೇನೆಂದರೆ bro, Doctor bro, ಯಾಕೆಂದರೆ ಟ್ರಾವೆಲ್ಸ್ ಮಾಡ್ತಾ ಇರ್ತಾರೆ.
Doctor bro.
ಸೊ ಈಗ ಹೋಗಕ್ಕಾಗದೇ ಇರೋಂಥವ್ರು, ಅಬ್ರಾಡ್ಗೆಲ್ಲ ಹೋಗೋಕ್ಕಾಗದೇ ಇರೋಂಥವ್ರು, ಇನ್ಫ್ಯಾಕ್ಟ್ ಅವ್ರದ್ದು ಚಾನಲಿಂದ, ಯೂಟ್ಯೂಬ್ ಚಾನಲಿಂದ ತುಂಬ ಜನಕ್ಕೆ ಆ ಬೇರೆ ಕಡೆ ಹೋಗೋದು ಹೇಗಿರುತ್ತೆ ಆ ಪ್ಲೇಸಸ್ಸು, ಮತ್ತು ಅವ್ರು ಮಾತಾಡೋದು ನೋಡಿದ್ರೆ ಪಬ್ಲಿಕ್ಕಿಗೂ ಕೂಡ ನಾವು ಹೋಗ್ಬೋದು, ಮತ್ತು ನಮ್ಮ ಹಾಗೆ ಇದ್ದಾರೆ ಇವರು ಅನಿಸೋ ಒಂದು ಅಭಿಪ್ರಾಯ ಇದೆ. ಸೊ ಅವರು ಅಷ್ಟೇ, ಅವ್ರು ಹೋದರೆ ಗೆದ್ದರೆ ಸಂತೋಷ ಆಗುತ್ತೆ.
Thank you madam, thank you.
Okay.
ಆದ್ರೆ ಕಾಮಿಡಿ ಕಿಲಾಡಿಗಳಲ್ಲಿ ಬರ್ತಾರಲ್ಲ, ಅವ್ರು ಹೋದ್ರೆ ಚೆನ್ನಾಗಿರುತ್ತೆ.
ಅವ್ರ ಹೆಸರು ಯಾರು? ಯಾರ್ದವ್ರು ಒಬ್ರದ್ದು
ಹ್ಮ್ ಯಾರಾದ್ರೆ ಹೆಸರು ಹೇಳಮ್ಮ.
ನಮಗೆ ಸಾಧು ಕೋಕಿಲ ಹೋಗ್ಬೇಕಂತ ಆಸೆ.
ಸಾ ಸಾಧಕ್ ಹೋಗಿಲ್ಲ ಸರ.
ಹಾ, ಸಾಧು ಕೋಕಿಲ ನಮ್ಗೆ ಇಷ್ಟ. ಅದ್ರ ಜೊತೆ ಸುದೀಪ್ ಅಂದ್ರು ಬಹಳ ಇಷ್ಟ ನಮಗೆ ನೋಡಿ.
ಅಂದ್ರೆ ಯಾರು ನಿಮ್ಗೆ ಯಾರು ಗೊತ್ತ ಗೊತ್ತಿದಾರ ಯಾರಾದ್ರು?
ಇಲ್ಲ, ಬಟ್ ಯಾರು ಬಂದ್ರು ಸುದೀಪ್ ಅವ್ರು ಬಂದ್ರೆ ನೋಡ್ತೇವೆ.
ಹೌದು, ಆಗಲಿ, thank you, thank you.